ಮೂರನೇದು ಯಾವ ಚೆಕ್ಅಪ್ ಮಾಡಿಸ್ಬೋದು ಶುಗರು ನಾರ್ಮಲ್ ಲೆಬಲ್ ಹಿಂಗ ಆಗ್ಬೇಕು ಅಂದ್ರೆ ಹೇಳ್ಬಿಡ್ತೇನೆ ಆ ಮುಂಚೆ ಹೇಳ್ಬಿಟ್ಟು ಊಟ ಮಾಡಬೇಕು ಏನೇಳಿ ಆ ಮಂತ್ರ ಹೇಳ್ಬಿಟ್ರೆ ಶುಗರೇ ಡೌನ್ ಆಗ್ಬಿಡುದು ಬಟ್ ನಿಧಾನ ಕೇಳಂಗಿಲ್ಲ ಅದನ್ನ ಜೋರಾಗಿ ಹೇಳ್ಬೇಕು ಸುಮ್ನೆ ಗುಣಗುಟ್ಟದ್ರೆ ಆಗೋದಿಲ್ಲ ಜೋರಾಗಿ ತಟ್ಟೆ ಕುದ್ಕೊಂಡು ಊಟ ಮಾಡಕ್ ಮುಂಚೆ ಮಂತ್ರನ ಹೆಚ್ಚ್ರಿಲ್ ಹೇಳೋಣ ಹೇಳ್ಬಿಟ್ಟು ಕ್ಲೀನ್ ಇರೋದಕ್ಕೆ ಕನ್ನಡ ಹೊಂಟ್ಬಿಡ್ರಿಬೇ ನಾನಿ ಸೊ ನಾನು ಹೇಳ್ತೀನಿ ಕ್ಲೀನಾಗಿ ಮಂತ್ರ ಹೇಳಿ ನಿಮ್ಗೆಲ್ಲರಿಗೂ ಕೂಡ ಶುಗರು ಪೂರ್ತಿ ನಾರ್ಮಲ್ ಆಗಿ ನಾನು ಹೇಳ್ದಂಗೆ ಹೇಳ್ಬೇಕು ಹೇಳ್ತೀರಾ ದೋರ ಗಳ ಮೆತ್ತೇಳಿದ್ರೆ ಆಗೋದಿಲ್ಲ ಇದು ಮಂತ್ರ ಕೆಲಸ ಮಾಡಲ್ಲ ನಾನು ಎಲ್ಲರೂ ಹೇಳ್ಬೇಕು ಹೇಳಿದ್ರೆ ಆಗಲ್ಲ ಶುಗರ್ ನಿಂದಲೇರೋರು ಹೇಳಿದ್ರು ಅವ್ರು ಶುಗರ್ ಬರಲ್ಲ ಶುಗರ್ ನಾನೇ ಹೇಳಿ ನಾನು ಇವತ್ತಿಂದ ಕಡಿಮೆ ತಿಂತೀನಿ ಮಂತ್ರ ಕೂತು ಹನ್ನೆರಡು ಚಪಾತಿ ಹಾಕಿದ್ರೆ ಅದು ವಾಪಸ್ ಕೊಟ್ರೆ ಖರ್ಚು ನಿಮ್ಗೆ ಸರಿ ಇವತ್ತಿಂದ ನಾನು ಕಡಿಮೆ ತಿಂತೀನಿ ಶುಗರ್ ಡೌನ್ ಎರಡನೇದು ಇವತ್ತಿಂದ ನಾನು ಇನ್ನಟ್ ಮುಂಚೆ ಆಲೋಚನೆ ಮಾಡುತ್ತಿದ್ದೀನಿ ಆಲೋಚನೆ ಯಾಕೆ ಸಿಕ್ಕಿದ್ದೆ ನಾಕ ಹಾಕಿದ್ದಲ್ಲ ತಿಂತಾ ಇದ್ದರೆ ಆ ಜಾಮೂನ್ ತಾನೇ ಕೊಡ್ತಾರೆ ಇಲ್ಲ ಶುಗರ್ ಜಾಸ್ತಿ ಇದೆ पैसा ಬೇಕಾ ಆಮೇಲೆ ತಾನೇ ಶುಗರ್ ಆಲೋಚನೆ ಮಾಡ್ತಾರೆ ಶುಗರು ಯಾರು ಡೌನ್ ಆಗಿತ್ತು ನಿಮ್ಮದೇನೆ ಇವತ್ತಿಂದ ನಾನು ಆಲೋಚನೆ ಆಚರಣೆ ಮಾಡುತ್ತಿದ್ದೇನೆ ಮೂರನೇ ಮಂತ್ರ ಇದು ಬಹಳ मोस्ट ಇಂಪಾರ್ಟೆಂಟ್ ಫಾಲೋ ಮಾಡಿ ಎಲ್ಲ ಫಂಕ್ಷನ್ ಹೋಗ್ತಿರ್ತೀರಾ ಇವತ್ತಿಂದ ನಾನು ನಾನು ಕ್ಷಮತೆ ಸಿಕ್ಕರೆ ಇನ್ನೂ ಕಮ್ಮಿ ತಿಂತೀನಿ ಕಡಿಮೆ ಇದೆ ಅಂತ ನಮ್ಮ ಕ್ಷಮೋದನ ಏನು ಅದು ಒಳ್ಳೆ ಫಂಕ್ಷನ್ ಇದೆ ಒಳ್ಳೆ ಊಟ ಆಗ್ತ ಅವ್ನು ತಿಥಿ ಮಾಡಿ ಒಳ್ಳೆ ಊಟ ಎಲ್ಲಾದ್ರೂ ಊಟ ಚೆನ್ನಾಗಿರುತ್ತೆ ರುಚಿಯಾಗಿರುತ್ತೆ ರಕ್ತ ಶುಗರ್ ಪೇಷಂಟ್ ಗಳು ಹೋಗಿ ಅಡ್ರ ಮಾಡ್ತಾ ತಿನ್ನುಬೇಕಾದ್ರೆ ಅವ್ನು ಹೇಳೋಗಿರ್ತಾನೆ ಎಲ್ಲಾರು ಆಗು ಚೆನ್ನಾಗಿ ತಿಂದು ಮೇಲ್ಕೊಡ್ಲಿ ನಮ್ಮ ಅದ್ವಾಯ್ತಾ ಅದಕ್ಕೆ ಜಾಣತನ ಉಪಯೋಗಿಸಿ ಮೂಲಕದಲ್ಲಿ ಇರ್ಬೇಕು ಅಂತಂದ್ರೆ ಕಡಿಮೆ ತಿನ್ನುಬೇಕು ನಿಮ್ ಫೋಟ ಬೇಗ ಖಾಲಿ ಮಾಡಿದ್ರೆ ಬೇಗ ಮೇಲೆ ಕರ್ಕೊಂತಾನೆ ಇಲ್ವಾ ಸೊ ಇವತ್ತಿಂದ ನಾನು ನಾನುಟ ಸಿಕ್ಕರೆ ಕಡಿಮೆ ತಿಂತೀನಿ ಇದು ಈಗಿರೋದು ಮೋಸ್ಟ್ ಇಂಪಾರ್ಟೆಂಟ್ ಇದನ್ನ ನಾವ್ ಯಾರು ಮಾಡೋದಿಲ್ಲ ನಾನು ಇವತ್ತಿಂದ ತಿಂದಿದ್ದನ್ನ ಕರ್ಗಸ್ತೀನಿ ಕಾರಲ್ಲೋ ಕರಗಸಲ್ಲ ಬೈಕ್ ಕರಗಲ್ಲ ಪೆಟ್ರೋಲ್ ಕರಗುತ್ತೆ ನಿಮ್ ತೂಕ ಎಮ್ಮೆ ಕ್ವಾಣ ಹಸಿಗರು ಗಣಪತಿ ತರ ಹೊಟ್ಟೆ ಬಂದಿರುತ್ತೆ ರೋಗ ಬರ್ಬೇಡ ಯಾಕೆ ಬರಲ್ಲ ನಾಲ್ಕನೇ ಮಂತ್ರ ಮೋಸ್ಟ್ ಇಂಪಾರ್ಟೆಂಟ್ ಇವತ್ತಿಂದ ನಾನು ತಿಂದಿದ್ದನ್ನ ಕರ್ಗಿಸ್ತೀನಿ ವಾಕ್ ಮಾಡಿ ನಿಮ್ ಕೆಲ್ಸ ನೀವೇ ಮಾಡ್ಕೊಳ್ಳಿ ವಾಷಿಂಗ್ ಮಿಷಿನ್ ಮಾಡೋ ಕೆಲಸ ನೀವೇ ಮಾಡಿ ಡಿಶ್ ಮಾಡೋ ಕೆಲಸ ನೀವೇ ಮಾಡಿ ಶುಗರ್ ಡೌನ್ ಆಗುತ್ತೆ ಮಾದರಿ ದುಡ್ಡು ಉಳಿಯುತ್ತೆ ಸಕ್ಕರೆ ಕಾಯಿಲ್ ಆಗೋ ಅನಾಹುತ ತಪ್ಪುತ್ತೆ ಆಸ್ಪತ್ರೆ ಬಂದು ಡಾಕ್ಟರ್ ಕಾಯಿ ತಪ್ಪುತ್ತೆ ಡಾಕ್ಟರ್ ಕೊಡೋ ದುಡ್ಡು ನೀವೇ ಉಳಿಯುತ್ತೆ ನಾನೀ ಪಾಠ ಹೇಳ್ಕೊಡೋದ್ರಿಂದ ಲಾಸ್ ನನಗೆ ಬರ್ರಿ ಯಾ ನನಗೆ ಅದಿಕ್ಕೆ ಹೇಳ್ತೀನಿ ನೀವು ಕಾರ್ ತಗೊಂಡ್ರೆ ಸಂತೋಷ ಪಡೋದು ನಾವೇ ಬೈಕ್ ತಗೊಂಡ್ರೆ ಇನ್ನೂ ಸಂತೋಷ ಪಂಕ್ಷದಲ್ಲಿ ನಾನು ಹೇಳಿದ್ನಲ್ಲ ಹೋಗಿರೋ ನಾನು ಒಬ್ನೇ ಹಾಕಿ ಇವ್ರು ಚೆನ್ನಾಗಿರೋ ಊಟ ಹಾಕು ಬೇಗ ಬರ್ಲಿ ಅಂತ ಅದಿಕ್ಕೆ ಶುಭ ಸಮಾರಂಭ ಆಗಲಿ ದುಃಖ ಸಮಾರಂಭಕ್ಕಾಗ ಹೋದ್ರೆ ಆಲೋಚನೆ ಮಾಡ್ತೀವಿ ಈ ನಾಲ್ಕು ಮಂತ್ರ ಎಲ್ಲಿರ್ಬೇಕು ತಟ್ಟೆ ಒಂದು ಕೂತಾಗಿ ಹೇಳಬೇಕು ಬೇರೆ ಟೈಮ್ ಅಲ್ಲಿ ಹೇಳೋದ್ರೆ ಉಪಯೋಗ ಇಲ್ಲ ಇದಕ್ಕೆ ನಿಮ್ಮ ಮನಸ್ಸನ್ನ ನಿಗ್ರಹ ಮಾಡೋ ಶಕ್ತಿ ಬೇಕಿದೆ ಪುಚ್ಚಾಟ ಎಲ್ಲ ಇದು ಅಲ್ಲಿ ತಂದು ಹೇಳ್ತಿದ್ದಂಗೆ ಯಾರ ಮಾತು ಕೇಳಲ್ಲ ಅಕ್ಕ ಪಕ್ಕ ನೋಡಲ್ಲ ವಾಗ್ದಾರ ಅದಕ್ಕೆ ತಟ್ಟೆ ಮಂದಿ ಕುದಾಗ ಈ ನಾಲ್ಕು ಮನಸ್ಸಲ್ಲಿ ಹೇಳ್ಕೊಂಡು ಮಾಡಿ ನೀವು ಆಸ್ಪತ್ರೆಗೆ ಬರೋದು ತಪ್ಪುತ್ತೆ ಶುಗರ್ ಯಾವಾಗ ಚೆಕ್ ಮಾಡೋದು ಬರುತ್ತೆ ಮಾತ್ರೆ ತಪ್ಪುತ್ತೆ ಪರೀಕ್ಷೆಗಳು ಕಡಿಮೆ ಆಗುತ್ತೆ ಸೊ ಹಾಗಾಗಿ ಸಕ್ಕರೆ ಕಾಯಿಲೆ ಏನಕ್ಕೆ ಮಂತ್ರ ಅಂತ ಹೇಳ್ತೀನಿ ಅಂದ್ರೆ ಇದು ತುಂಬಾ ಸಿಂಪಲ್ ನಿಮ್ ಮನೆಗ್ ಹೋಗ್ತಾ ಇಲ್ಲಿ ಯೋಚನೆ ಮಾಡ್ತೇವೆ ಒಂದ್ ಡಾಕ್ಟರ್ ನಮ್ಮ ಹೇಳಿ ಕರೆಕ್ಟ್ ಗಣ್ ತಿಂಡಿ ಸೊ ರಿಸಲ್ಟ್ ತುಂಬಾ ಚೆನ್ನಾಗಿ ಕೊಡುತ್ತೆ ಹಾಗಾಗಿ ಇದನ್ನ ಪ್ರತಿಯೊಬ್ರು ಇವತ್ತಿಂದಾನೆ ಪರಿಪಾಲನೆ ಮಾಡಬೇಕು ಧನ್ಯವಾದ